ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು 7 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ವೆಂಕಟೇಶ್ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದೇನೆ ಅಂದ್ಕೊಂಡ್ರೆ, ಹೌದು ಫ್ರೆಂಡ್ಸ್, ನಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ತೋಟಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಬಂದು ಗಾಡಿ ಇಲ್ಲ, ಗಾಡಿ ಬಂದು ನೆನ್ನೆ ಮಾರ್ಕೆಟ್ಗೆ ಹೋಗಿದ್ದೆ. ಹಾಗಾಗಿ ತೋಟದಲ್ಲೇ ಬಂದು ನಮ್ಮ ಗಾಡಿ ಹಾಲ್ಟ್ ಆಗಿದೆ. ಅದಕ್ಕೋಸ್ಕರ ಇವಾಗ ನಟರಾಜ ಸರ್ವಿಸ್ ಮಾಡಿಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ ಬನ್ನಿ, ಹೋಗ್ತಾ ಹಾಗೆ ಸುಮ್ಮನೆ ಹೋಗೋಣ. ವೀಡಿಯೋ ಮಾಡೋದಕ್ಕೆ ಒಂದು ಕಂಟೆಂಟ್ ಸಿಕ್ತು, ಒಂದು Vlog ಮಾಡೋದಕ್ಕೆ ಒಂದು ಕಂಟೆಂಟ್ ಸಿಕ್ತು ಅಂದ್ಬಿಟ್ಟು ಹಾಗೆ ನಡ್ಕೊಂಡು ಹೋಗ್ತಾ ನಮ್ಮ ಪರಿಸರ, ನಾವು ಓಡಾಡೋ ಒಂದು ದಾರಿ, ಸುತ್ತಮುತ್ತ ಹೊಲ ತೋಟ ಎಲ್ಲ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸೋಣ ಅನಿಸ್ತು. ಅದಕ್ಕೆ ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ ಇವತ್ತು ವೀಡಿಯೋನ ಶುರು ಮಾಡೋಣ. ಅಂದರೆ ನಮ್ಮ ಊರ ಕಡೆ ವಾತಾವರಣ ಹೇಗಿದೆ, ಹೊಲಗಳು ತೋಟಗಳು ಎಲ್ಲ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ ಇವತ್ತು ನೋಡ್ಕೊ ಬರೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ನಾವು ಡೈಲಿ ಓಡಾಡೋ ಒಂದು ರಸ್ತೆ ಬಂದು ಈ ರೀತಿಯಾಗಿರುತ್ತೆ. ಅಂದರೆ ಇದು ಶಾರ್ಟ್ಕಟ್, ಅಂದರೆ ಇದು ಶಾರ್ಟ್ಕಟ್ಟಲ್ಲಿ ನಾವು ಹೋಗೋದು. ಈ ಒಂದು ಗೆನ್ವೆ ಮೇಲೆ ಇದೇ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಅಲ್ವಾ. ಮುಂಜಾನೆ ಹೊತ್ತಂತೂ ಒಳ್ಳೆ ವೆದರು. ಅಂದರೆ ಗಾಡಿನಲ್ಲಿ ಹೋಗೋದಕ್ಕಿಂತ ಈ ರೀತಿಯಾಗಿ ನಡ್ಕೊಂಡು ಹೋದರೆ ಒಳ್ಳೆ ಚೆನ್ನಾಗಿರುತ್ತೆ, ಒಳ್ಳೆ ಮಜಾ ಇರುತ್ತೆ. ಬೆಳಿಗ್ಗೆ ಹೊತ್ತು ಒಂಥರ ವಾಕಿಂಗು ಆದಂಗಿರುತ್ತೆ, ಪ್ಲಸ್ ಈ ರೀತಿಯಾಗಿ ಒಂದು ಪ್ರಕೃತಿಯನ್ನು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹೊಲಗಳೆಲ್ಲ ಆಲ್ಮೋಸ್ಟ್ ಖಾಲಿ ಮಾಡಿದ್ದಾರೆ. ಇನ್ನು ತೊಗರಿಕಾಯಿ, ಅವರೆಕಾಯಿ ಇಂಥವಿದ್ದಾವೆ. ಇನ್ನೇನಿದ್ರು ಕಾಳುಗಳು, ರಾಗಿನೂ ತೆನೆ ಕೊಯ್ದಿದ್ದು ಆಯಿತು, ಮತ್ತು ತಾಳು ಕೂಡ ಕೊಯ್ದು ಹಾಕಿದ್ದಾರೆ. ಇನ್ನೇನಿದ್ರು ಕಾಳುಗಳು ಮಾತ್ರ, ಅಂದರೆ ತೊಗರಿ ಕಾಳು, ಅವರೆಕಾಯಿ ಈ ರೀತಿಯಾಗಿ ಇಷ್ಟು ಮಾತ್ರ ಇದೆ. ಅದು ಇನ್ನು ಕೇವಲ ದಿನಗಳಷ್ಟೇ, ಒಂದು 15 ದಿನ ಅಥವಾ ಒಂದು 20 ದಿನ ಅಥವಾ ಈ ತಿಂಗಳು, ಅದಾದಮೇಲೆ ಅದು ಕೂಡ ಇಲ್ದಿರ ಆಗುತ್ತೆ, ಹೊಲ ಎಲ್ಲ ಖಾಲಿ ಆಗ್ಬಿಡುತ್ತೆ. ಹಿಂದಿನ ಒಂದು ವ್ಲಾಗಲ್ಲೆಲ್ಲ ನಾನು ನಿಮಗೆ ಈ ಒಂದು ಇದನ್ನು ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿರುತ್ತು. ಅಂದರೆ ಹಸ್ರು ಹಸ್ರಾಗಿ ಗ್ರೀನ್ ಗ್ರೀನ್ ಗ್ರೀನಾಗಿ ತುಂಬಾ ಚೆನ್ನಾಗಿತ್ತು. ಆದರೆ ಈಗ ನೋಡಿ ಎಲ್ಲ ಒಣ್ಕೊಂಡು ಹೋಗ್ತಾ ಇದೆ, ಎಲ್ಲ ಒಣಗೋಯ್ತು, ಹೊಲ ಎಲ್ಲ ಖಾಲಿ ಆಗೋಯ್ತು. ಅಂದರೆ ಇವತ್ತು ಲೈಟಾಗಿ ಮಂಜಿರ್ತಿದೆ ಅಂತ ಹೇಳ್ಕೊಳೋ ಒಂದು ಮಂಜೇನು ಹಿಡ್ದಿಲ್ಲ, ಲೈಟಾಗಿ ಹಿಡ್ದಿದೆ ಮಂಜು. ಮ್ಯೂಸಿಕ್ಕೇ ಬೇಕಾಗಿಲ್ಲ, ಹಕ್ಕಿಗಳ ಒಂದು ಚಿಲಿಪಿಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಹಾಗೆ ಕುಂಬಳಕಾಯಿ ನೋಡ್ತಾ ಇರ್ಬೋದು. ಏನೇ ರೋಡಲ್ಲಿ ಒಂದು ಕುಂಬಳಕಾಯಿ ಬಿಡ್ತಾರೋ ಎಲ್ಲೋ ಗೊತ್ತಿಲ್ಲ. ಯಾಕಂದರೆ ನೂರಾರು ಜನ ಓಡಾಡೋ ಒಂದು ದಾರಿ, ಓದ್ತಾ ಬರ್ತಾ ಯಾರಿಗಾನ ಕಂಡು ಬಿದ್ದಿದೆ ಅಂದರೆ ಹಾಗೆ ಕಿತ್ಕೊಂಡು ಹೋಗ್ತಾ ಆಡ್ತಾರೆ. ಅಂದರೆ ಒಂದು ಶಾಸ್ತ್ರ ಇದೆ, ಕುಂಬಳಕಾಯಿ ಕಳ್ತನ ಮಾಡ್ಕೊಡ್ದು ಅಂತ. ಆದರೆ ನಮ್ಮ ಕಡೆ ಆ ಶಾಸ್ತ್ರನೂ ಗೊತ್ತಿಲ್ಲ, ಗೊತ್ತಿದ್ರು ಕ್ಯಾರೆ ಅನ್ನಲ್ಲ, ಕಿತ್ಕೊಂಡು ಓದ್ತಾನೆ ಇರ್ತಾರೆ. ಅದಕ್ಕೆಲ್ಲ don't care ನಮ್ಮ ಕಡೆ, ನಮ್ಮೂರ ಕಡೆ. ಇದೆಲ್ಲ ಬಂದು ರೋಸ್ ತೋಟ. ಇದನ್ನು ನಾವು ಗೆನಿಮೆ ಅಂತೀವಿ, ಕೆಲವೊಂದು ಕಡೆ ಬಂದು ಬರುವ ಅಂತಾರೆ. ನಿಮ್ಮ ಕಡೆ ಏನಂತೀರಾ? ಅಂದರೆ ಆ ಕಡೆನೂ ತೋಟ, ಈ ಕಡೆನೂ ತೋಟ, ಸೆಂಟ್ರಲ್ಲಿರೋ ಒಂದು ಕಾಲದಾರಿನ ನೀವೇನಂತ ಕರಿತೀರಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾವು ಕೂಡ ತಿಳ್ಕೊತೀವಿ. ನಮ್ಮ ಕಡೆ ಎಲ್ಲ ಬರುವು ಅಥವಾ ಗೆನ್ಮೆ ಅಂತ ಕರಿತೀವಿ. ಅಂದರೆ ಈ ರೀತಿಯಾಗಿರೋದು, ಆ ಕಡೆ ಹೊಲ, ಈ ಕಡೆ ತೋಟ, ಸೆಂಟ್ರಲ್ಲಿರೋ ಒಂದು ಕಾಲ್ದಾರಿ ಬಂದು ಗೆನ್ಮೆ ಅಥವಾ ಬರುವು ಅಂತೀವಿ. ನಿಮ್ಮ ಕಡೆ ಏನಂತೀರಾ? ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾವು ಕೂಡ ತಿಳ್ಕೊತೀವಿ ನಿಮ್ಮ ಕಡೆ ಏನಂತ ಕರಿತೀರಾ ಅಂತ. ಹಾಗೆ ನಿಮ್ಮ ಊರ ಹೆಸರು ಕೂಡ ತಿಳಿಸಿ. ಅಂದರೆ ಈ ಊರ ಸೈಡು ಈ ಕಡೆ ಬಂದು ಈ ರೀತಿಯಾಗಿ ಕರೀತಾರೆ ಅಂತ ನಾವು ತಿಳ್ಕೊತೀವಿ. ಸುಮ್ಮನೆ ನಾವು ಈ ರೀತಿಯಾಗಿ ಕರಿತೀವಿ ಅಂತ ಕಮೆಂಟ್ ಮಾಡಬೇಡಿ. ಕಮೆಂಟ್ ಮಾಡೋ ಜೊತೆಯಲ್ಲಿ ನಿಮ್ಮ ಊರ ಹೆಸರು ಕೂಡ ಕಮೆಂಟ್ ಮಾಡಿ. ಅದೆಲ್ಲ ಬಂದು ಮಾವಿನ ಗಿಡಗಳು, ಮಾವಿನ ತೋಪದು. ಇನ್ನು ಆ ಕಡೆ ಎಲ್ಲ ಬೇಜಾನಿತ್ತು ಮಾವಿನ ತೋಪು ಹಿಂದೆ. ಆದರೆ ಈಗ ಎಲ್ಲ ಲೇಔಟ್ಗಳು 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 ಆಗ್ಬಿಟ್ಟಿದೆ. ಅಂದರೆ ಮಾವಿನ ತೋಪುಗಳು, ನೀಲಗಿರಿ ತೋಪುಗಳು ಎಲ್ಲ ಹೊಲ್ಟೋಯ್ತು. ಇವಾಗ ಏನಿದ್ರು ಸೈಟುಗಳು ಸೈಟುಗಳು ಸೈಟುಗಳು. ಅದು ಯಾರು ತಗೊತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ. ತಗೊಂಡವ್ರಂತೂ ಒಂದೇ ಒಂದು ಮನೆ ಇರಲಿ, ಒಂದೇ ಒಂದು ಟಾಯ್ಲೆಟು ಕೂಡ ಕಟ್ಸಿಲ್ಲ. ಸುಮ್ಗೆ ತೆಗ್ದು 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 ಬಿಟ್ಟಿದ್ದಾರೆ ಅಷ್ಟೇ.
ಓಕೆ, ಅವ್ರ ಪಾಡು ನಮ್ಗೆ ಯಾಕೆ, ಬನ್ನಿ ಅಲ್ವಾ, ಕಂಡವ್ರ ವಿಷಯ ನಮ್ಗೆ ಯಾಕೆ. ಸೂರ್ಯ ಇನ್ನೇನು ಹುಟ್ಟುತ್ತಾ ಇದ್ದಾನೆ, ಹುಟ್ಟಿದ್ದು ಜಾಸ್ತಿ ಹೊತ್ತೇ ಆಯಿತು. ಆದರೆ ಬಿಸಿಲಂತೂ ಇನ್ನೂ ಬಂದಿಲ್ಲ, ಬೆಳಗ್ಗೆ ಮುಂಜಿರ್ದಿದೆ. ಅದರಲ್ಲಿ ಏನಂತ ಹೇಳಿದ್ರೆ ಲೈಟಾಗಿರ್ತದೆ ಇವತ್ತು. ಓಕೆ ಫ್ರೆಂಡ್ಸ್, ಹಾಗೆ ಹಿಂಗು ಹಂಗು ಹಿಂಗು ನಡ್ಕೊಂಡು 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 ನಮ್ಮ ಓಣಿ ಗಂಟ ಬಂದ್ಬಿಟ್ಟೆ. ಅಂದರೆ ಇದು ಬಂದು ಓಣಿ ಸಿಕ್ಕಾಪಟ್ಟೆ ಒಂದು ವ್ಲಾಗಲ್ಲಿ, ಹಿಂದಿನ ಒಂದು ವ್ಲಾಗಲ್ಲ ನಿಮಗೆ ತೋರಿಸಿದ್ದೀನಲ್ವ ನಮ್ಮ ಓಣಿ ಅಂತ ಇಂತೂ ನಮ್ಮ ಓಣಿಗೆ ಬಂದಿದ್ದಾಯಿತು. ಅಂತ ಇಂತೂ ನಮ್ಮ ಓಣಿಗೆ ಬಂದಿದ್ದಾಯಿತು. ಹಾಗೆ ಫ್ರೆಂಡ್ಸ್, ಏನಂದರೆ ನಿಮ್ಮ ಜೊತೆಗೆ ಒಂದು ವಿಷಯ ಶೇರ್ ಮಾಡ್ಕೋಬೇಕು. ಅಂದರೆ ಈ ಒಂದು ಓಣಿ ಓಣಿ ಅಂತ ನಾವು ಕರಿತೀವಿ, ಕೆಲವೊಬ್ರು ಬಂದು ಹಳ್ಳ ಹಳ್ಳ ಅಂತ ಕರೀತಾರೆ. ಈ ಒಂದು ಓಣಿನ ನೋಡಿದ್ರೆ ನಿಮಗೇನಾದರೂ ಭಯ ಆಗುತ್ತಾ? ಈ ಓಣಿನ ನೋಡಿದ್ರೆ ನಿಮ್ಗೇನಾದರೂ ಭಯ ಆಗುತ್ತಾ? ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕೆ ಇವು ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ, ಕೆಲವೊಬ್ರು ಬಂದು ಅಯ್ಯೋ ನಿಮ್ಮ ತೋಟಕ್ಕೆ ಹೋಗೋ ರೋಡ, ಅಯ್ಯೋ ನಿಮ್ಮ ಹಳ್ಳನ ಹಳ್ಳದಲ್ಲಿ ಹೋಗೋಕೆ ನನಗೆ ಭಯಪ್ಪ ಅಂತಾರೆ. ಅಂದರೆ ಇಲ್ಲಿ ಲೈನಾಗಿ ಇರೋ ಒಂದು ಹುಣಸೆ ಮರಗಳು ಮತ್ತು ಈ ಒಂದು ಓಣಿನ ನೋಡಿ ತುಂಬ ಜನ ಭಯ ಪಡ್ತಾರೆ. ಕೆಲವೊಬ್ಬರು ನಾನು ಕೇಳೋದಂಗೆ ಅಯ್ಯೋ ನಿಮ್ಮ ತೋಟಕ್ಕೆ ಹೋಗೋಕ್ಕೆ ಭಯ ಆಗುತ್ತಪ್ಪ, ಹಂಗಪ್ಪ ಹಿಂಗಪ್ಪ ಅಂತಾರೆ. ನಾವು ಮುಂಚೆ, ನಾನು ಬಂದು ಮುಂಚೆ ಬಂದು ತೋಟದಲ್ಲೇ ಮಲ್ಕೊತಾ ಇದ್ದು. ಆಗ ಮಳೆ ಬಂದರೆ ಈ ಒಂದು ರಸ್ತೆನಲ್ಲಿ ಹೋಗೋಕ್ಕಾಗೋದಿಲ್ಲ. ನೋಡ್ತಾ ಇದ್ದೀರಲ್ವಾ, ಈ ಒಂದು ರಸ್ತೆಯಲ್ಲಿ ಬೈಕಲ್ಲಿ ಹೋಗೋಕ್ಕಾಗೋದಿಲ್ಲ. ಆಗ ನಡ್ಕೊಂಡೇ ಹೋಗ್ತಾ ಇದ್ದೆ. ನಮ್ಮ ತೋಟದಲ್ಲಿ ಬಂದು ಮೊದಲು 2 ನಾಯಿಗಳಿತ್ತು, ಇವಾಗ 3 ನಾಯಿಗಳಾಗಿದ್ದಾವೆ. ನಮ್ಮ ಮನೇಲಿ ಏನೇ ಮಾಡಿರ್ಬೋದು, ಚಿಕನ್ನು, ಮಟನ್ನು, ಬೋಟಿ, ತಲೆ ಮಾಂಸ, ಮೀನು, ಆಳುಮುಳು ಏನೇ ಮಾಡಿರ್ಬೋದು, ಅದನ್ನು ಕೈಯಲ್ಲಿ ಹಿಡ್ಕೊಂಡು ಆರಾಮಾಗಿ ಇದೇ ರೀತಿಯಾಗಿ ನಡ್ಕೊಂಡು ಹೋಗ್ತಾಯಿದ್ದೆ. ಏನೋ ರಾತ್ರಿ ಒಂದು 9 ಗಂಟೆ, 10 ಗಂಟೆ, 12 ಗಂಟೆ, 1 ಗಂಟೆ, ಮಳೆ ಏನಾನ ಜಾಸ್ತಿ ಆಗೈತೆ ಅಂತ ಹೇಳಿದ್ರೆ ರಾತ್ರಿ 12 ಗಂಟೆ 1 ಗಂಟೆ ಕೂಡ ನಡ್ಕೊಂಡು ಹೋಗಿದ್ದುಂಟು. ಒಂದೇ ಒಂದು ದೆವ್ವ ಕೂಡ ನಮಗೆ ಕಾಣಿಸ್ಲಿಲ್ಲ. ಅವತ್ತಿಗೂ ಕೂಡ ನಮಗೆ ಭಯ ಅನ್ನೋದು ಹುಟ್ಟಿಲ್ಲ. ಆದರೆ ಕೆಲವೊಬ್ಬರು ಅಯ್ಯೋ ನಿಮ್ಮ ತೋಟಕ್ಕೆ ಹೋಗೋಕೆ ನಮಗೆ ಭಯ ಆಗುತ್ತಪ್ಪ, ಹಂಗಪ್ಪ ಹಿಂಗಪ್ಪ ಅಂತಾರೆ. ಅಂದರೆ ಧೈರ್ಯ ಇರಬೇಕು ಅಲ್ವಾ, ಭಯ ಇರಬೇಕು, ಆದರೆ ಭಯನೇ ಜೀವನ ಆಗಬಾರ್ದು. ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ನಮಗಂತೂ ಓಡಾಡಿ ಓಡಾಡಿ ತುಂಬ ಚೆನ್ನಾಗಿ ರೂಢಿ ಆಗಿಬಿಟ್ಟಿದೆ. ಹಗ್ಲೊತ್ತು ಬರೋಕ್ಕೆ ಭಯ ಪಡ್ತಾರೆ ಒಬ್ರೊಬ್ರು. ನೋಡಿ, ಈ ಕಡೆ ಆಗಿರ್ಬೋದು ಮತ್ತು ಈ ಕಡೆ ಆಗಿರ್ಬೋದು, ಯಾರಾದರೂ ಒಬ್ಬರು ಮನುಷ್ಯ ಕಾಣಿಸ್ತಾ ಇದ್ದಾರಾ? ಎಲ್ಲೋಡ್ರು ಕಾಗೆ ಪಕ್ಷಿಗಳು ಹಾಳು ಮುಳು ಬಡ್ಕೊತಾ ಇದ್ದಾವೆ ಅಷ್ಟೇ ಅಂತ ಇದ್ರಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಈ ಓಣಿನಲ್ಲಿ ಆಲ್ಮೋಸ್ಟ್ ದೆವ್ವ ನೋಡಿದ್ದೀನಿ. ಅಂದರೆ ಆ ಒಂದು ಅಲ್ಲಿ ಬುಡ ಕಾಣಿಸ್ತಾ ಇದೆಯಲ್ಲ, ಹುಣಸೆ ಬರೋದು ಬುಡ, ಅಲ್ಲಿ ಬಂದು ಆಲ್ಮೋಸ್ಟ್ ಒಂದು ಕೊಳ್ಳಿ ದೆವ್ವನ ನೋಡಿದ್ದೀನಿ ನಾನು. ಆದರೂ ಕೂಡ don't care ಅಂತ ಇದೇ ರೋಡಲ್ಲಿ ನಡ್ಕೊಂಡು ಬಂದೆ. ಅದು ಪಾಡಕ್ಕೆ ಅದು ಕುತ್ಕೊಂಡಿತ್ತು, ನನ್ನ ಪಾಡಕ್ಕೆ ನಾನು ನಡ್ಕೊಂಬಂದೆ ಅಲ್ವಾ. ಅದೇನೋ ನಂಗೆ ತೊಂದರೆ ಕೊಡ್ತಾ? ಅದು ಪಾಡಕ್ಕೆ ಅದು ಅಲ್ಲಿ ಒಳ್ಳೆ ಮನುಷ್ಯ ಕೂತ್ಕೊಂಡು ಕೂತಿತ್ತು. ನಾನು ನೋಡಿದೆ, ನೋಡ್ಬಿಟ್ಟು ಪಕ್ಕದಲ್ಲಿ ಏ ಇದೇನಪ್ಪ ಇರಪ್ಪ ಅಂದ್ಬಿಟ್ಟು ನನ್ನ ಪಾಡಕ್ಕೆ ನಾನು ಬಂದೆ. ಅಂದರೆ ಆ ದೆವ್ವ ಏನಾದ್ರು ಮಾಡೋದಕ್ಕೆ ನಾನು ಅವ್ರ ಅಪ್ಪನ ಗಂಟು ತಿಂದಿದ್ದೀನ, ಅಥವಾ ಅವ್ರ ಅಪ್ಪನ ಗಂಟು ನಾನು ತಿಂದಿದ್ದೀನಿ, ನಮ್ಮ ಅಪ್ಪನ ಗಂಟು ಅದು ತಿಂದೈತೆ, ಯಾವುದು ಇಲ್ವಲ್ಲ ನಂಗೆ ತೊಂದರೆ ಕೊಡೋದಕ್ಕೆ. ಅದು ಪಡೋಕೆ ಅದೇನೋ ಪಾಪ ಪಿಚಾಚಿ ಆಗಿದೆ, ಅದು ಪಡೋಕೆ ಅದು ಎಲ್ಲೋ ಹುಣಸೆ ಮರಗಳಲ್ಲೋ ನುಗ್ಗೆ ಮರಗಳಲ್ಲೋ ಇರ್ತವೆ, ಅದು ಬಿಟ್ಬಿಟ್ಟು ಏನು ಮಾಡ್ತವೆ ಅಲ್ವಾ. ಅದೆಲ್ಲ ನಮಗೆ ಕಾಮನ್ನು. ಸುಮಾರು ನೋಡಿದ್ದೀನಿ, ಒಂದು 3-4 ದೆವ್ವ ನೋಡಿದ್ದೀನಿ ಆಲ್ಮೋಸ್ಟು. ಯಾವೂ ಕೂಡ ಅಷ್ಟು ನನಗೇನು ಕೂಡ ತೊಂದರೆ ಕೊಟ್ಟಿಲ್ಲ. ಪಾಪ ಅವು ಪಡೋಕೆ ಅವು ಒಂಥರ ಮನುಷ್ಯ. ಇವಾಗ ನಾನು ಹೋಗ್ತಾ ಇದ್ದೀನಿ, ನನ್ನ ಹಿಂದೆ ಯಾರಾದರೂ ಬರ್ತಾ ಇರ್ತಾರೆ ಅಥವಾ ಮುಂದೆ ಯಾರಾದರೂ ಬರ್ತಾ ಇರ್ತಾರೆ, ಅವ್ರ ಪಾಡಕ್ಕೆ ಅವ್ರು ಹೋಗ್ತಾರೆ, ನನ್ನ ಪಾಡಕ್ಕೆ ನಾನು ಹೋಗ್ತೀನಿ. ಅದೇ ರೀತಿಯಾಗಿ ಅವು ಕೂಡ ಅಷ್ಟೇ. ಅಂದರೆ ಒಂದೊಂದು ಬಂದು ಕೆಲವೊಂದು ಬಂದು ಭಯ ಪಡಿಸುತ್ತೆ ದೆವ್ವಗಳಾದ್ರೂ, ಕೆಲವೊಂದು ಭಯ ಪಡಿಸುತ್ತೆ. ದಿಗ್ಲು ಇರಬೇಕು ಅಂದ್ಬಿಟ್ಟು ಭಯ ಪಡ್ಸೋಕೆ ಬರ್ತವೆ. ಆದರೆ ನಾವು ಭಯ ಪಡಲ್ಲ, ಅವು ಪಾಡಕ್ಕೆ ಅವು ಹೋಗ್ತಾನೆ ಇರುತ್ತೆ, ಅವು ಪಾಡಕ್ಕೆ ಅವು ಹೋಗ್ತಾನೆ ಇರುತ್ತೆ, ನಮ್ಮ ಪಾಡಕ್ಕೆ ನಾವು ಹೋಗ್ತಾನೆ ಇರ್ತೀವಿ ಅಷ್ಟೇ. ಅಂದರೆ ಭಯ ಇರಬೇಕು, ಆದರೆ ಭಯನೇ ಜೀವನ ಹಾಕಬಾರ್ದು. ಹಂಗನ್ಬಿಟ್ಟು ಅಲ್ಲಿ ಇಲ್ಲಿ ಮಶಾಣಕ್ಕೆ ಹೋಗ್ಬೇಡ್ರಿ, ಮಶಾಣಕ್ಕೆ ಅಲ್ಲಿ ಇಲ್ಲಿ ವೆಂಕಟೇಶ್ ಹಿಂಗೆ ಹೇಳಿದಂತ ಅಲ್ಲಿ ಇಲ್ಲಿಗೆ ಹೋಗ್ಬೇಡ್ರಿ. ಅಂದರೆ ನಮಗೆ ಅನಿವಾರ್ಯ. ಅಂದರೆ ನಮ್ಮ ತೋಟಕ್ಕೆ ಹೋಗೋ ಒಂದು ರಸ್ತೆ ಬಂದು ಇದೇ ರೀತಿಯಾಗಿರುತ್ತೆ. ದೆವ್ವಗಳು, ಪಿಚಾಚಿಗಳು, ಆಳು ಮುಳ್ಳು ಅಡ್ಡ ಸಿಗುತ್ತೆ. ಅದಕ್ಕೆಲ್ಲ ನಾವು don't care ಥರ ಹೋಗ್ತಾನೆ ಇರ್ತೀವಿ. ಹಂಗನ್ಬಿಟ್ಟು ನೀವು ಅದನ್ನೇ ಅದೇ ಕೆಲಸಕ್ಕೆ ಹುಡ್ಕೊಂಡು ಹೋಗ್ಬೇಡಿ. ನಮ್ಗೆ ಏನಂತ ಹೇಳಿದ್ರೆ ಚೆನ್ನಾಗಿ ರೂಢಿ ಆಗಿಬಿಟ್ಟಿದೆ. ಬೇಕಾದ್ರೆ ಮಶಾಣದಲ್ಲೂ ಬೇಕಾದ್ರು ಬಿಟ್ಟರೆ ಮಶಾಣದಲ್ಲೂ ಕೂಡ ಮಲಗಿದ್ದು ಬರ್ತೀವಿ, ಅಷ್ಟು ನಮಗೆ ಧೈರ್ಯ ಅಂತೂ ಬಂದಿದೆ. ಹಂಗನ್ಬಿಟ್ಟು ನೀವು ಕೂಡ ಟೆಸ್ಟ್ ಮಾಡೋಕೆ ಹೋಗ್ಬೇಡಿ, ಎಲ್ಲೂ ಕೂಡ ನೀವು ಅದೇ ಕೆಲಸಕ್ಕೆ ಹೋಗಿ ಟೆಸ್ಟ್ ಮಾಡೋಕೆ ಹೋಗ್ಬೇಡಿ. ಇದು ಬಂದು ನಮ್ಮದು ಅನಿವಾರ್ಯ, ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಇದು ಮಾಡ್ತೀವಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು Vlog. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಳವು ಹೊಡೆದುಕೊಂಡು ಆದಷ್ಟು ಬೇಗ ನಿಂದಿರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.